ನಿನ್ನ ಅಪ್ಪನ ಸೈಜಾ? ಅಪ್ಪ ಕೊಟ್ಟು ಬರುತ್ತೆ, ನೀನು ಇಲ್ಲೇ ಇರ್ಬೋದಲ್ಲ.
ಎಂತ ಪಾಯಿಂಟ್ ಹಿಡಿದ್ಲು ನೋಡು.
ಎಂತ ಪಂಚಿಂಗ್ ಡೈಲಾಗ್ ಮಾಡಿ.
ಅಪ್ಪ, ಅಪ್ಪ, ಆರೆಂಜ್ ಬರಲ್ಲ ಅಂದದು, ಬರಲ್ಲ ಅಂತ. ಅಯ್ಯೋ, ನನಗೆ ಅನ್ಸತ್ತೆ.
ಎಲ್ಲ ಹೇಳ್ತಾವ ಕಣಮ್ಮ.
ಬಾರವ ತಾಯಿ, ಅಷ್ಟು ಅರ್ಜೆಂಟು ಯಮ್ಮ.
ತಿನ್ನರು ಹಂಗಾಡಲ್ಲ ರೀ.
Hi friends, welcome back to our channel. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ನನ್ನ ತಂಗಿ ಮನೆಗೆ ಹಬ್ಬಕ್ಕೆ ಹೋಗಿದ್ದು ಅಂತ ಹೇಳಿದ್ನಲ್ಲ, ಸೊ ಬುಧವಾರ ನೈಟು ನಾವು ಹಾಸನಲ್ಲಿ ಹಾಲ್ಟ್ ಆಗಿ ಗುರುವಾರ ಬೆಳಗ್ಗೆ ಒಂದು 8:30 ಅಷ್ಟೊತ್ತಿಗೆ ಊರಿಗೆ ಬಂದ್ವಿ. ಇನ್ನು ಅವಳಿಗೆ ಎಕ್ಸಾಮ್ ಇತ್ತಲ್ಲ, ಸೊ ಹಂಗಾಗಿ ಬೇಗನೆ ಹೊರಟ್ಬಿಟ್ಟು ಬಂದ್ವಿ. ಅವಳು ಕೂಡ ಸ್ನಾನ ಮಾಡಿ ಪೂಜೆ ಮಾಡ್ತಾ ಇದ್ದಾಳೆ. ಸೊ ಇವತ್ತು ಅವಳಿಗೆ ಕನ್ನಡ ಎಕ್ಸಾಮ್ ಇತ್ತು. ನಾನು ಹೆಂಗೆ ಬರೀತಾಳೋ ಏನೋ, ನೀಟಾಗಿ ಓದ್ಕೊಂಡಿಲ್ಲ ಏನೂ ಇಲ್ಲ, ಹಬ್ಬಕ್ಕೆ ಹೋದ್ವಲ್ಲ ಆ ಗಡಿಬಿಡಿಲಿ ನೀಟಾಗಿ ಓದಿಲ್ಲ, ಹೆಂಗೆ ಬರೀತಾಳೋ ಏನೋ ಅಂತ ಹೇಳ್ಕೊಂಡು ಅವಳಿಗೂ ಕೂಡ ಸ್ಕೂಲಿಗೆ ರೆಡಿ ಮಾಡಿದೆ. ಇನ್ನು ಹೋಟೆಲಲ್ಲಿ ತಿಂಡಿನ ತಂದಿದ್ವಿ ಬಬ್ಬಿಗೆ ಮತ್ತು ಬಬ್ಲುಗೆ. ಸೊ ಇವಳಿಗೂ ಕೂಡ ತಿನ್ನಿಸ್ಬಿಟ್ಟು ಸ್ಕೂಲಿಗೆ ಹೊರಟ್ಲು. ಇನ್ನು ಬಬ್ಲುಗೂ ಕೂಡ ಸ್ವಲ್ಪ ತಿಂಡಿನ ಮಾಡಿಸ್ದೆ. ಇನ್ನು ಬಬ್ಲುನ ಬೆಳಗ್ಗೆ ಬೇಗ ಎದ್ದೇಳಿಸ್ಕೊಬಂದಿದ್ವಲ್ಲ, ಸೊ ಹಾಗಾಗಿ ಅವನು ನಿದ್ದೆ ಮಾಡೋಕ್ಕೆ ಕಿರಿಕಿರಿ ಮಾಡ್ತಾಯಿದ್ದ. ಅವನನ್ನು ಕೂಡ ಸ್ನಾನ ಮಾಡಿ ಮಲಗಿಸ್ಬಿಟ್ಟು ಇನ್ನು ಗುರುವಾರ ಆಗಿರೋದ್ರಿಂದ ಪೂಜೆನ ಮಾಡ್ಕೊಂಡ್ವಿ. ಪೂಜೆ ಎಲ್ಲ ಮಾಡಿ ತಿಂಡಿ ತಿನ್ನೋ ಅಷ್ಟೊತ್ತಿಗೆ 11:30 11:45 ಆಗೋಯಿತು. ಸೊ ತಿಂಡಿನ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ, ತಿಂದ್ವಿ. ಇನ್ನು ಗುರುವಾರ ಮತ್ತೆ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವಿಡಿಯೋನ. ಸೊ ಇದು ಶುಕ್ರವಾರದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಅದೇ ರೀತಿ ಚಿತ್ರ ಬಿಡಿಸಿದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೇ. ಇನ್ನು ನಮ್ಮ ಮನೆಯವರು ಎಲ್ಲ ಪೂಜೆ ಎಲ್ಲ ಮಾಡಿದ್ರು. ಇನ್ನು ಸೊಪ್ಪು ಕೂಡ ತಂದಿದ್ರು, ಫ್ರೆಶ್ ಪಾಲಕ್ ಸೊಪ್ಪಿತ್ತು ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಒಂದು ಪಾಲಕ್ ದಾಲ್ ಥರ ಮಾಡಿಕೊಂಡೆ. ಸ್ವಲ್ಪ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ತಿಂಡಿಗೆ ಬಂದ್ಬಿಟ್ಟು ನಾನು ಬೆಳಗ್ಗೆ ಸ್ವಲ್ಪ ಪುಳಿಯೋಗರೆನ ಮಾಡಿದ್ದೆ. ಸೊ ಹಾಗಾಗಿ ಮಧ್ಯಾಹ್ನ ನಾವು ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಾಲಕ್ ದಾಲ್ ಥರ ಸಿಂಪಲಾಗಿ ಮಾಡಿಕೊಂಡೆ. ಎಲ್ಲದನ್ನು ಕೂಡ ಸೊಪ್ಪು ಬೇಳೆ ಎಲ್ಲ ಹಾಕ್ಬಿಟ್ಟು ಫಸ್ಟು 3ರಿಂದ 4 ವಿಷಲ್ನ ಸ್ಮ್ಯಾಶ್ ಆಗೋ ರೀತಿ ಬೇಯಿಸ್ಕೊಂಡೆ. ಆಮೇಲೆ ಚಿಕ್ಕದಾಗಿ ಒಗ್ಗರಣೆ ಕೊಟ್ಕೊಂಡೆ. ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿ ಕ್ವಿಕ್ಕಾಗಿ ಆಗುತ್ತೆ ಕೂಡ. ಮತ್ತು ಬರೀ ಪಾಲಕ್ ಸೊಪ್ಪು ಹಾಕಿ ಮಾಡಿರೋದ್ರಿಂದ ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ಲೇಟಾಗಿತ್ತು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಏನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಪಾಲಕ್ ದಾಲ್ ರೆಸಿಪಿನ ಎಲ್ಲ ಬೇಳೆನೆಲ್ಲ ಕೂಗಿಸ್ಬಿಟ್ಟು ಜಸ್ಟ್ ವಿಷಲ್ ಹೊಡೆಸ್ಕೊಂಡು ಆಮೇಲೆ ಒಗ್ಗರಣೆಗೆ ಹಾಕ್ದೆ ಅಷ್ಟೇ. ತುಂಬ ಸಿಂಪಲಾಗಿ ಮಾಡಿದೆ ಆ್ಯಂಡ್ ಕ್ವಿಕ್ಕಾಗಿ ಕೂಡ ಆಗೋವಂಥದ್ದು. ಇನ್ನು ಮಧ್ಯಾಹ್ನ ಊಟಕ್ಕೆ ನಾನು ಮುದ್ದೆನ ಮಾಡಿದ್ದೆ. ಮುದ್ದೆಗೆ ಮತ್ತು ಈ ಪಾಲಕ್ ದಾಲು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇನ್ನು ನನ್ನ ಮಗಳು ಕೂಡ ಸ್ಕೂಲಿಂದ ಬಂದಳು. ಇನ್ನು ಹಾಫ್ ಡೇ ಕ್ಲಾಸಸ್ ಅಲ್ವಾ ಅವರಿಗೆ, ಸೊ ಬೆಳಗ್ಗೆನೂ ಲಂಚನ್ನ ತಗೊಂಡು ಹೋಗಿರಲಿಲ್ಲ ಅವಳು. ಸೊ ಹಂಗಾಗಿ ಮುದ್ದೆ ಊಟ ಮಾಡಮ್ಮ ನೀನು ಅಂತ ಹೇಳಿದ್ನಲ್ಲ, ಆಯಿತು ಬಿಡಮ್ಮ, ನಾನು ಮುದ್ದೆ ಊಟ ಮಾಡ್ತೀನಿ ಅಂತ ಅಂದ್ಲು. ಅದಕ್ಕೋಸ್ಕರ 2 ಮುದ್ದೆ ಮತ್ತು ಒಂದು ಪುಟಾಣಿ ಮುದ್ದೆನ ಮಾಡಿದೆ. ಮಕ್ಕಳಿಗೆ ಈ ರೀತಿ ಮುದ್ದೆ ಎಲ್ಲ ರೂಢಿ ಮಾಡಬೇಕು ತಿನ್ಸೋದನ್ನ. ನನ್ನ ಮಗ ಅಂತೂ ಸದ್ಯ ಏನೂ ತಿನ್ನಲ್ಲ. ನನ್ನ ಮಗಳು ಮಾತ್ರ ಎಲ್ಲ ವೆಜಿಟೇಬಲ್ಸು ಮತ್ತು ಈ ಥರ ಮುದ್ದೆ ಪ್ರತಿಯೊಂದನ್ನು ಕೂಡ ಕೊಟ್ಟರೆ ತಿನ್ನುತ್ತೆ. ಕೆಲವೊಂದು ಸಲ ಏನಾದರೂ ತಿಂಡಿ ಮಾಡೋದೇನಾದ್ರು ಲೇಟ್ ಆಯಿತು, ನನ್ನ ಕೈಲಿ ಆಗಲಿಲ್ಲ ಕಣಪ್ಪ ಅಂತ ಅಂದರೆ ರಾತ್ರಿ ಇನ್ನೇ ಇರುತ್ತಲ್ಲ ನೋಡಿ, ಅದನ್ನೇ ತಿಂದುಬಿಡ್ತಾಳೆ. ಅದರಲ್ಲಿ ನಾವು ಊಟದ ವಿಚಾರದಲ್ಲಿ ಅವಳೇನು ಇದು ಮಾಡಲ್ಲ. ಸೊ ಅವಳಿಗೂ ಕೂಡ ಮುದ್ದೆ ಕೊಟ್ಟೆ, ನಾವು ಕೂಡ ಮುದ್ದೆ ಊಟ ಮಾಡ್ತಿದ್ದೀವಿ. ನಾವು ಕೂಡ ಬೆಳಗ್ಗೆ ಏನೂ ತಿಂದಿರಲಿಲ್ಲ, ಜಸ್ಟ್ ಸ್ವಲ್ಪ ಸ್ಮೂತಿನ ಕುಟ್ಕೊಂಡಿದ್ದೆ ಅಷ್ಟೇ ನಾನು ನಮ್ಮ ಮನೆಯವರು. ಇನ್ನು ನಮ್ಮ ಮನೆಯವರು ಕೂಡ ಮನೇಲೇ ಇದ್ರಲ್ಲ, ಸೊ ಹಾಗಾಗಿ ಬೇಗನೆ ಸ್ವಲ್ಪ ಅಡುಗೆ ಮಾಡಿದೆ. ಆದರೂ ಕೂಡ ಟೈಮ್ ಆಗೇ ಹೋಗಿತ್ತು. ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗೇ ಹೋಯಿತು. ಮಸಾಲೆ ಮಜ್ಜಿಗೆ ಮಾಡ್ದಲೆ ತುಂಬ ದಿನ ಆಗಿತ್ತು, ಅದಕ್ಕೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಮಾಡಿದೆ.
ಆಗ್ತಿಲ್ಲ, ಅದನ್ನ ಎತ್ಕೋ ಫಸ್ಟು.
ಮೊಸರು ಜಾಸ್ತಿ ಆಯಿತು.
ಮೊಸರು ಜಾಸ್ತಿ ಐತೆ ಕಣಮ್ಮ.
ಅಯ್ಯೋ,
ಸಾಂಬಾರು ಜಾಸ್ತಿ ಮಾಡ್ಕೊಂಬಂದೆ.
ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡ್ಕ.
ಎಲ್ಲಿ?
ಹೆಸ್ರು ಕಾಳು ಹುಳಿಗಂತೂ ಅಂತ ಚೆನ್ನಾಗಿಲ್ಲ.
ಅದು ಬೆಳ್ಳುಳ್ಳಿ ಕೊಡ್ತೀನಿ. ಸಾಕು ಕೊಡು, ಅಮ್ಮಗಿರ್ಲಿ. ಎಲ್ಲವನ್ನೂ ಹಾಕಿರೆ.
ನಿಂಗೆ ಬೇಕಮ್ಮ?
ಅಮ್ಮಗೊಂದೆರಡು.
ಇರ್ಲಿ ತಾಳ, ನಿಮ್ಮ ಅಪ್ಪಂಗೆ ಕೊಡವ.
ಹ್ಞೂ, ಕೊಡು. ನಿನ್ನ ತಾಯಿಗೂ ಕೊಡು, ತಾಯಿಯೇ ದೇವರು.
ತಾಯಿ ಎದೆಯ ದೇವರು.
ಯಾಕಪ್ಪ ಸಾಂಬಾರು?
ಸೂರ್ಯ ಬೆಳಕು ಕೊಡುವ ಸೂರ್ಯನನ್ನ ದೇವರು. ತಾಬಲ.
ಲೋಟ ತಗೊರವ.
ಇನ್ನು ನನ್ನ ಮಗಳು ಕೂಡ ಮಧ್ಯಾಹ್ನ ಬೇಗ ಬಂದ್ಲಲ್ಲ, ಸೊ ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳಿ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಇನ್ನು ನನ್ನ ಮಗಳು ಹಾಡು ಕೇಳಬೇಕು ಫ್ರೆಂಡ್ಸ್ ನೀವು, ಅದು ಏನು ಹೇಳ್ತಾಳೋ ಏನೋ ಒಂದೂ ಗೊತ್ತಾಗಲ್ಲ, ಏನೂ ಇಲ್ಲ. ಸ್ಟಾರ್ಟಿಂಗ್ ಲೈನು ಒಂದಿರುತ್ತೆ ಅಂದರೆ ಅದು ಮೀನಿಂಗ್ ಇರುತ್ತೆ, ಬಟ್ ಹೋಗ್ತಾ ಹೋಗ್ತಾ ಅದು ಏನೇನೋ ಹೇಳ್ಬಿಡ್ತಾಳೆ. ಅವಳೇ ಹುಟ್ಟಿಸ್ಕೊಂಡು ಹುಟ್ಟಿಸ್ಕೊಂಡು ಏನೇನೋ ಹೇಳ್ತಿರ್ತಾಳೆ. ಸೊ ಅದನ್ನು ಕೇಳೋಕ್ಕೆ ಚೆಂದ. ಮತ್ತು ನಾನು ಹಿಂಗೇನು ಮೊಬೈಲಲ್ಲಿ ವೀಡಿಯೋ ಮಾಡ್ತಿರ್ತೀನಲ್ಲ ನೋಡಿ, ಸೊ ಅವಳು ಸುಮ್ಮನೆ ಹಿಂಗೆ ಇಟ್ಕೊಂಡು ಏನೇನೋ ಒಂದಕ್ಕೊಂದು ಸೇರಿಸ್ಕೊಂಡು ಹೇಳ್ತಾ ಇರ್ತಾಳೆ. ಆ ಕ್ರಿಯೇಟಿವಿಟಿ ಚೆಂದ ಅವಳದು. ಅದನ್ನು ಕೇಳಿದ್ರೆ ನಿಜವಾಗ್ಲೂ ಆ ಥರ ಹಾಡಿದೆಯಾ ಅಂತೇಳಿ ನಾವೇ ಅನ್ಕೋಬೇಕು, ಆ ರೀತಿಯ ಕ್ರಿಯೇಟಿವ್ ಆಗಿ ಹೇಳ್ತಿರ್ತಾಳೆ. ಮತ್ತು ಡೈಲಾಗ್ ಪಂಟ್ರು ಅಂತಲೇ ಹೇಳ್ಬೋದು ಅವಳು. ಅಟ್ಟೆ ಟೈಮಿಗೆ ಅದು ಹೆಂಗೆ ಬಯಟ್ ಮಾಡ್ಕೊಂಡಂಗೆ ಡೈಲಾಗ್ ಹೇಳ್ತಾಳೋ ಏನೋ ಗೊತ್ತಿಲ್ಲ. ಅವರಿಬ್ಬರೂ ಅಷ್ಟೇ ಎಷ್ಟು ಚೆನ್ನಾಗಿ ಡೈಲಾಗ್ ಡೆಲಿವರಿ ಮಾಡ್ತಾರೆ ಅಂತಂದರೆ ಅಯ್ಯಪ್ಪ, ನಗು ತಡೆಯೋಕ್ಕಾಗಲ್ಲ ಒಂದೊಂದು ಸಲ. ನಾನು ಬಾಯಿ ಮುಚ್ಚು ಸಾಕು, ಎಷ್ಟು ಮಾತಾಡ್ತೀಯ ಅಂತ ಬೈತಾ ಇರ್ತೀನಿ. ಇಲ್ಲಷ್ಟೇ ಫ್ರೆಂಡ್ಸ್ ಮಾತು, ಹೊರ್ಗಡೆ ಹೋದಾಗ ಒಬ್ಬರ ಹತ್ರ ಮಾತಾಡಲ್ಲ, ಏನೂ ಇಲ್ಲ. ಅಂದರೆ ಅವಳಿಗೆ ಯಾರು ಕ್ಲೋಸ್ ಇರ್ತಾರೆ ಅವ್ರ ಜೊತೆ ಮಾತಾಡ್ತಾಳೆ. ಅದರ್ವೈಸ್ ಅವರು ಏನಾರು ಅಪರೂಪದ ವ್ಯಕ್ತಿಗಳಾಗ್ಬಿಟ್ಟಿದ್ರೆ ಅವ್ರ ಹತ್ರ ಮಾತನ್ನೇ ಆಡಲ್ಲ. ಬೇಕಾದ್ರೆ ಒಂದೆರಡು ದಿನ ಅವ್ರ ಜೊತೆ ಮಿಂಗಲ್ ಆಯಿತು ಅಂತ ಅಂದರೆ ಚೆನ್ನಾಗಿ ಮಾತಾಡಿಸ್ತಾಳೆ. ಬಟ್ ಅಪರೂಪಕ್ಕೆ ನೋಡೋ ವ್ಯಕ್ತಿಗಳನ್ನಾದರೆ ಅವಳು ಸರಿಯಾಗಿ ಮಾತನ್ನೇ ಆಡಲ್ಲ, ಏನು ಗೊತ್ತಿಲ್ಲ ಅನ್ನೋ ರೀತಿ ಹೊರಗಡೆ ಇರ್ತಾಳೆ. ಮನೇಲಿ ಮಾತ್ರ ಅಕ್ಕ ತಮ್ಮ ಇಬ್ಬರು ಈ ಹುಳ್ಳಿಕಾಳು ಹುರಿತಾವಲ್ಲ ಆ ರೀತಿ ಮಾತನ್ನು ಹುರಿತಾರೆ ಅಂತಲೇ ಹೇಳ್ಬೋದು.
ಇನ್ನು ನಿಧಾನವಾಗಿ ಊಟ ಮಾಡ್ತಾ ಕೂತಿದ್ವಿ ಮಾತಾಡ್ತಾ. ಅಷ್ಟೊತ್ತಿಗೆ ನಮ್ಮ ಅಕ್ಕನ ಮಗ ಕೂಡ ಬಂದ. ಅವನು ತುಂಬ ದಿನ ಆಗಿತ್ತು ಬಂದಿರಲಿಲ್ಲ. ಅವನಿಗೂ ಕೂಡ ಎಕ್ಸಾಮ್ ನಡೀತಾ ಇತ್ತಲ್ಲ, ಸೊ ಹಂಗಾಗಿ ಹಾಫ್ ಡೇ ಇತ್ತು ಅಂತ ಹೇಳಿ ಬಂದಿಯಾನೆ. ನನ್ನ ಮಗಳು ಅವನು ಇಬ್ಬರು ಒಂದೇ ಏಜ್ನವರು. ಸೊ ಅವನು ಸ್ಕೂಲ್ ಬಿಟ್ಟಿದ ತಕ್ಷಣ ಬಂದ್ಬಿಡೋನು, ಈ ನಡುವೆ ಬರ್ತಾ ಇಲ್ಲ. ಸೊ ನಾಯಿ ಬೇರೆ ಇತ್ತಲ್ಲ, ಹಂಗಾಗಿ ಹೆದ್ರಿ ಬರ್ತಿರ್ಲಿಲ್ಲ ಅವನು. ಅದಕ್ಕೆ ಮಾತಾಡ್ತಾ ಕೂತಿದ್ವಿ ಅಷ್ಟು ರೇಗಿಸ್ಕಂತ ಅವನನ್ನು. ಬಾರ ಊಟ ಮಾಡು ಅಂತಂದ್ವಿ, ಬೇಡ ಚಿಕ್ಕಮ್ಮ ನನಗೆ ಅಂತ ಅಂದ. ಸೊ ಯಾಕೋ ಸ್ವಲ್ಪ ಸಪ್ಪಗಾಗಿದ್ದ, ಅದಕ್ಕೆ ನೋಡರಿ ಇಲ್ಲಿ ಮುಖನ ಯಾಕೋ ಸಪ್ಪಗಾಗಿದ್ದಾನೆ ಅಂತ ಹೇಳಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಾವು ಹೊರಗಡೆ ಸ್ವಲ್ಪ ಹೋಗೋದಿತ್ತು. ಎಲ್ಲಿಗೆ ಅಂತ ಅಂದರೆ, ನಾನು ಏನು ಡ್ರೆಸ್ ಪೀಸ್ನ ತಂದಲ್ಲ, ಅದನ್ನು ಸ್ವಲ್ಪ ಸ್ಟಿಚ್ಚಿಗೆ ಕೊಡಬೇಕಾಗಿತ್ತು. ಸೊ ಕೊಡೋಕ್ಕೆ ಆಗಿರಲಿಲ್ಲ, ಇವತ್ತು ಕೊಡೋಣ ನಾಳೆ ಕೊಡೋಣ ಅಂತ ಹೇಳಿ ಅಂದ್ಕೊಂಡು ಹಂಗೆ ಸುಮ್ಮನಾಗ್ತಿದ್ದೆ. ನಮ್ಮ ಮನೆಯವರು ಮನೇಲಿದ್ದರೂ ಕೂಡ ಏನಾದರೂ ಕೆಲಸ ಮಾಡೋಕ್ಕೆ ಮೂಡ್ ಬರೋಲ್ಲ. ಬೇಕಾದ್ರೆ ಅವ್ರು ಕೆಲ್ಸಕ್ಕೆ ಹೋಗಲಿ, 10 ಸತಿ ಫೋನ್ ಮಾಡ್ತೀನಿ ರೀ, ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಬನ್ನಿ ಅಂತ ಹೇಳ್ಬಿಟ್ಟು. ಮನೇಲಿದ್ದಾಗ ಏನೂ ನೆನಪಾಗೋದೇ ಇಲ್ಲ. ನಮ್ಮ ಮನೆಯವರು ಹಂಗಂತ ಇದ್ದರು, ಈಗ ಅರ್ಜೆಂಟಿಗೆ ಯಾರು ಹೊಲ್ಕೊಡ್ತಾರೆ ನಿನಗೆ, ಬೇಗ ಕೊಡಬೇಕು ತಾನೇ, ಮನೇಲಿ ಇಟ್ಕೊಂಡಿರ್ತೀಯ, ಎಲ್ಲಾರ ಹೋಗ್ಬೇಕಾದ್ರೆ ಡ್ರೆಸ್ ಇಲ್ಲ ಹಂಗೆ ಹಿಂಗೆ ಅಂತ ರಾತೆ ಮಾಡ್ತೀಯ ನೀನು ಅಂತ ಹೇಳಿ ರೇಗ್ತಾಯಿದ್ರು. ಸೊ ಇರಲಿ, ಅವ್ರು ಬೈಯೋಕ್ಕೆ ಇರೋದಲ್ವ, ನಾವು ಬೈಸ್ಕೊಳ್ಳೋಣ, ಏನು ತೊಂದರೆ ಇಲ್ಲ, ಇನ್ಯಾರು ಬೈಯೋಕ್ಕೆ ಹೋಗ್ತಾರೆ ಅಂತ ಹೇಳ್ತಾ ಊಟ ಮಾಡಿದ್ವಿ. ಸೊ ಅವನಿಗೂ ಕೂಡ ಹೇಳ್ದೆ ಊಟ ಮಾಡಪ್ಪ ಅಂತ, ಬೇಡ ಚಿಕ್ಕಮ್ಮ ಅಂತ ಹೇಳ್ದ. ನನಗೆ ಈ ರೀತಿ ಸೊಪ್ಪಿನ ಸಾಂಬಾರಿಗೆ ಆಗಿರ್ಬೋದು, ಯಾವುದೇ ರೀತಿ ಸಾಂಬಾರಿಗಾಗಿರ್ಬೋದು, ಸ್ವಲ್ಪ ಮಜ್ಜಿಗೆನೋ ಮೊಸರನ್ನ ಬಿಟ್ಕೊಂಡು ಕುಡಿಯೋದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ್ಯಂಡ್ ನಂಗೆ ಇಷ್ಟ ಕೂಡ. ಇದಲ್ದಲೇ ನಾನು ಈಗ ಲಾಸ್ಟು ಒಂದು 1 ಮಂತ್ ಬ್ಯಾಕ್ ಏನೋ ದೇವಸ್ಥಾನಕ್ಕೆ ಹೋಗಿದ್ದೆಲ್ಲ ನೋಡಿ, ದೇವಿರಮ್ಮನ ದೇವಸ್ಥಾನಕ್ಕೆ, ಅಲ್ಲೂ ಕೂಡ ಹಿಂಗೆ ಕುಡಿದೆ. ಅವರು ಹಂಗಂತ ಇದ್ದಾರೆ, ಇದ್ಯಾವ ಥರ ಟೇಸ್ಟ್ ನಿಮ್ಮದು ಅಂತೇಳಿ. ತುಂಬ ಚೆನ್ನಾಗಿರುತ್ತೆ ಅಣ್ಣ, ಒಂದ್ಸಲ ಕುಡಿದು ನೋಡಿ ನೀವು ಅಂತಂದೆ. ಹೌದಾ, ಒಂದ್ಸಲ ಟೇಸ್ಟ್ ಮಾಡಬೇಕು ಹಂಗಾರೆ ಅಂತ ಅಂದರು. ಸೊ ಚೆನ್ನಾಗಿರುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ನನ್ನ ಮಗಳಿಗೂ ಇಷ್ಟ. ಈ ಥರ ಸೊಪ್ಪಿನ ಸಾರಿಗೆಲ್ಲ ಎಸ್ಪೆಷಲಿ ತುಂಬ ಚೆನ್ನಾಗಿರುತ್ತೆ, ಮಜ್ಜಿಗೆ ಆಗಲಿ ಮೊಸರಾಗಲಿ. ಇನ್ನು ಮಸಾಲೆ ಮಜ್ಜಿಗೆ ಮಾಡಿದ್ನೆಲ್ಲ, ತುಂಬ ದಿನ ಆಗಿತ್ತು ಮಸಾಲೆ ಮಜ್ಜಿಗೆನ ಮಾಡಿದ್ರೆ. ನಮ್ಮ ಮನೆಯವರು ಕೂಡ ಮೊಸರು ತಗೊಬಂದಿರೋ ನೆನಪಿಸ್ಕೊಂಡು, ಸೊ ಹಂಗಾಗಿ ಮಸಾಲೆ ಮಜ್ಜಿಗೆನೂ ಕೂಡ ಮಾಡಿದೆ, ಅದು ಕೂಡ ಚೆನ್ನಾಗಿತ್ತು.
ಚಿನ್ನಿ ಇಲ್ಲೇ ಇದ್ಬಿಡು ಚಿನ್ನಿ, ಇರ್ಲ ನೀನು ಆಟ ಆಡ್ಕೊಂಡಿರು ಇಲ್ಲೇ ಹೊರಗಡೆ.
ಇಲ್ಲಿ ಆಟ ಆಡ್ತೀರಮ್ಮ? ಅಪ್ಪ ಹೇಳುತ್ತೆ ಸೈಜಾ ಅಲ್ಲ, ನೀನು ಹೇಳು ಅಪ್ಪಂಗೆ ಸೈಜಾ, ಅಪ್ಪ ಕೊಟ್ಟು ಬರುತ್ತೆ, ನೀನು ಇಲ್ಲೇ ಇರ್ಬೋದಲ್ಲ.
ಎಂತ ಪಾಯಿಂಟ್ ಹಿಡಿದ್ಲು ನೋಡು,
ಎಂತ ಪಂಚಿಂಗ್ ಡೈಲಾಗ್ ಅನ್ಬೇಡ ಇವಳು ಕೊಮ್ಮೆ.
ಇವೆಲ್ಲ ಡ್ರೆಸ್ಸು ಬರೀ ಈ ಡ್ರೆಸ್ ಎಲ್ಲ ಏನಕ್ಕೆ ಹಿಂಸೆ ಪಡ್ಕೊಂಡ್ ಬರ್ತೀಯ?
ಹ್ಞೂ ಹ್ಞೂ ಮತ್ತೆ
ಹಾಂ
ಇಲ್ಲೇ ಇರುವ ಅಪ್ಪ ಹೋಗಿ ಮಾಡಿಸ್ಕೊಂಡು.
ಹ್ಞೂ ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ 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 ಅಣ್ಣ.
ಅಪ್ಪ ನೀನು ಇಲ್ಲೇ ಇರ್ತೀಯನೋ? ಅಣ್ಣ ಬಂದ ಅಣ್ಣ.
ಬಟ್.
ಇನ್ನು ಊಟ ಮಾಡಿರೋ ಪಾತ್ರೆನೆಲ್ಲ ತೊಳೆದಿಟ್ಟು ಕಸ ಎಲ್ಲ ಹೊಡೆದ್ಬಿಟ್ಟು ನಾವು ಕೂಡ ಟೌನಿಗೆ ಹೊರಟ್ವಿ. ಎಲ್ಲಾರು ಹೊರಗಡೆ ಹೋಗಿ ಬಂದು ಮನೇಲೂ ಮಾಡಬೇಕು ಅಂದರೆ ಬೇಜಾರಾಗುತ್ತೆ. ಜಸ್ಟ್ ಹೊರಗಡೆ ನಾವು ಸುತ್ತಾಡ್ಕೊಂಬಂದ್ರೇ ಸಾಕು, ಮನೇಲಿ ಮತ್ತೆ ರಿಪೀಟ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಮ್ಮ ಮನೆಯವರು ನೋಡ್ತಾ ಇದ್ದರು, ಇಷ್ಟೋ ತನಕ ಹೊರಡ್ತೀರ ಹೊರಡಿ ನೀವು ಅಂತ ಹೇಳ್ಬಿಟ್ಟು.
ಇನ್ನು ಬಟ್ಟೆನ ಸ್ಟಿಚಿಗೆ ಕೊಟ್ಬಿಟ್ಟು ಬಂದ್ವಿ. ಅಲ್ಲೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸೊ ಹೊಸಬ್ರು ಅವರು ಏನು ಅನ್ಕೋತಾರೋ ಏನೋ ಅಂತ ಹೇಳಿ ವೀಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ಆನ್ the way ಬರ್ತಾ ಬಬ್ಲು ಹಣ್ಣು ಬೇಕು ಅಂತ ಕೇಳ್ತಿದ್ದ. ಸೊ ಹಂಗಾಗಿ ಹಣ್ಣನ್ನು ತಗೊಳ್ಳೋಣ ಅಂತ ಹೇಳಿಬಿಟ್ಟು ಫ್ರೂಟ್ ಶಾಪ್ಗೆ ಅಂತ ಹೇಳಿ ಬಂದ್ವಿ.
ಇನ್ನು ನಮ್ಮ ಮನೆಯವರು ಬೆಟ್ಟದ ನೆಲ್ಲಿಕಾಯಿ ಕೊಟ್ಟರು ತಿನ್ನು ಅಂತ ಹೇಳ್ಬಿಟ್ಟು, ಬಟ್ ನಾನು ಅದನ್ನು ನೋಡಲಿಲ್ಲ, ಸುಮ್ಮನೆ ಬಾಯಿಗೆ ಹಾಕೊಂಬಿಟ್ಟೆ. ಆಮೇಲೆ ಸಿಕ್ಕಾಪಟ್ಟೆ ಒಗ್ರಾಗಿತ್ತಲ್ಲ, ಅವಾಗ ನೋಡ್ತೀನಿ ಅದನ್ನು ಬೆಟ್ಟದ ನೆಲ್ಲಿಕಾಯಿ ನಿಜ ಅದನ್ನು ತಿನ್ನೋಕ್ಕಾಗಲಿಲ್ಲ. ಬೇಕಾದರೆ ಬ್ಲೆಂಡ್ ಮಾಡಿಬಿಟ್ಟು ಕುಡಿಬೋದು ಜ್ಯೂಸ್ ಥರ ಮಾಡಿಕೊಂಡು. ಇನ್ನು ಮನೆಗೆ ಬರ್ತಿದ್ದಂಗೆ ಸ್ವಲ್ಪ ಸಂಜೆ ಕಸ ಎಲ್ಲ ಹೊಡೆದ್ಬಿಟ್ಟು ನಮ್ಮ ಮನೆಯವರು ಟೀ ಮಾಡಮ್ಮ ಸ್ವಲ್ಪ ಅಂತ ಅಂದ್ರಲ್ಲ, ಸೊ ಬೆಲ್ಲದಿಂದ ಟೀ ಮಾಡಿದೆ. ಬೆಲ್ಲದಿಂದ ಟೀ ಮಾಡೋದು ನಮಗೆ ಸಿಕ್ಕಾಪಟ್ಟೆ ಇಷ್ಟ, ಚೆನ್ನಾಗಿರುತ್ತೆ ಬೆಲ್ಲದ ಟೀ. ಇನ್ನು ಸ್ಯಾಟರ್ಡೆ ನನ್ನ ಮಗಳಿಗೆ ಮ್ಯಾಥ್ಸ್ ಎಕ್ಸಾಮ್ ಇತ್ತಲ್ಲ, ಹಾಗಾಗಿ ನಮ್ಮ ಮನೆಯವರು ಎಲ್ಲ ರಿವಿಷನ್ನ ಮಾಡಿಸ್ತಾಯಿದ್ರು. ನಾನಿನ್ನೇನು ಬಬ್ಲು ನೋಡ್ಕೊತಾ ಇದ್ದೆ. ಇಬ್ಬರೂ ಓದ್ಸೋಕೆ ಕೂತ್ಕೊಂಡ್ರೆ ಬಬ್ಲು ಸುಮ್ಮನಿರಲ್ಲ.
ವಾವ್, ಶಬಾಷ್.
ಎಲ್ಲ ಬರಿತಾಳ ರೀ.
ಕೊಡ್ತೀನಿ ಹೇಳ್ತಾಳೆ, ಬರೆಯಕ್ಕೆ ಬರ್ಬೇಕಲ್ಲ.
ಹ್ಞೂ. ಓ, ಹೇಳಕ್ಕೆ ಬರುತ್ತೆ ಅಂದರೆ ಬರೆಯಕ್ಕೆ ಬರಲ್ವಾ? ಏನು ಚಿನ್ನಿ?
ಅದು ರಿವಿಷನ್ ಇದೆ ಯಾವುದು ಅಂತ ನನಗೆ ಕನ್ಫ್ಯೂಸ್ ಆಗ್ತೈತಪ್ಪ.
ಯಾವ ಚಿನ್ನಿ, ನೀನು ನೀಟಾಗಿ ಹೇಳಮ್ಮ.
SA 1 revision ಅಂತ ಬರ್ದಿಲ್ಲ ಅದರಲ್ಲಿ. ಹಾಂ,
ಮತ್ತೇನಂತ ಬರ್ದಿದ್ದಾರಮ್ಮ?
ಮ್ಯಾಥ್ಸ್ ರಿವಿಷನ್ ಅಂತ ಉದ್ದಕ್ಕೂ ಹಾಕಿದಾರಪ್ಪ, ಯಾವುದು ಅಂತ ತಿಳ್ಕೊಳೋದು?
ಮ್ಯಾಥ್. ಅಪ್ಪ.
ಎಲ್ಲ ಕೊಡ್ತೀನಿ, ಬರ್ದ್ಬಿಡು ಅಂತ ಸುಮ್ಮನೆ ಆಯ್ತಾ?
ಅಲ್ಲೇ ಕೂರ್ಸ್ಕೊಂಬರ್ಸ್ಬೇಡ ರೀ, ನೋಡ್ಕೊಂತಾಳ ಆನ್ಸರ್.
ಅಯ್ಯೋ, ನನಗೆ ಅನ್ಸೋ ಗೊತ್ತಿಲ್ಲ.
ಎಲ್ಲ ಹೇಳ್ತಾಳೆ ಕಣಮ್ಮ.
ಬಾರವ ತಾಯಿ. ಬಂದು ಏನು ಮಾಡು ಗೊತ್ತಮ್ಮ? ಸ್ಕೂಲಿಗೆ ಬಾ, ಕ್ಲಾಸ್ ಒಳಗೆ ಬಾ, ಹೇಳ್ತೀನಿ.
Lots of
ಕ್ಲಾಸ್ ಒಳಗೆ ಬಂದ್ಬಿಟ್ಟು ಎಲ್ಲ ಬರಿತೀನಿ ನೋಡು, ಕರೆಕ್ಟಾಗಿ ರಾಂಗ್ ಅಂತ ಹೇಳು.
parents and farmer
ಆಮೇಲೆ ಬರಿತೀನಿ ರಾಂಗ್ ಆಗಿದ್ರೆ. ಆಮೇಲೆ ಟಿಕ್ ಹಾಕಿದ್ರೆ ಎಲ್ಲ 50 to 50 ಬರುತ್ತೆ.
square dash
ಈ ಮಾತಿಗೇನು ಕಮ್ಮಿ ಇಲ್ಲ ನೀನು.
ವಾವ್, ಶಬಾಷ್.
dash science.
ಅಲ್ಲ.
ಇನ್ನು ನಮ್ಮ ಮನೆಯವರು ನಾಳೆ ಅವಳಿಗೆ ಮ್ಯಾಥ್ಸ್ ಎಕ್ಸಾಮ್ ಇದೆಯಲ್ಲ, ಸೊ ಹಂಗಾಗಿ ಅವಳೆಲ್ಲ ರಿವಿಷನ್ ಮಾಡ್ಕೊಳ್ತಾ ಇದ್ಲಲ್ಲ, ಅವಳಿಗೆ ಹೆಲ್ಪ್ ಮಾಡ್ತಾಯಿದ್ರು. ಅವಳಿಗೆಲ್ಲ ಕ್ವಶನ್ಸ್ ಎಲ್ಲ ಹಾಕ್ಕೊಡೋದು, ಬರ್ಸೋದು. ಇನ್ನು ಇಬ್ಬರೂ ನಾವು ಅವಳ ಹತ್ರ ಕುತ್ಕೊಂತು ಅಂತಂದರೆ ನಮ್ಮ ಬಬ್ಲು ಏನಾರ ಒಂದು ಕಿತಾಪತಿ ಮಾಡಿರ್ತಾನೆ. ಸೊ
ಹಾಗಾಗಿ ನಮ್ಮ ಮನೆಯವರು ನೀನು ಕೆಲಸ ಮಾಡ್ಕೊಳ್ಳಮ್ಮ, ನಾನು ಅವಳಿಗೆ ಓದಿಸ್ತೀನಿ, ಬಬ್ಲುನ ನೋಡ್ಕೊತಾ ಇರು ಅಂತ ಅಂದರು ಅಂತ ಹೇಳ್ಬಿಟ್ಟು ಅವನ ಕಡೆ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿಕೊಂಡೆ. ಸೊ ಸಂಜೆ ಸ್ವಲ್ಪ ದೀಪ ಹಚ್ಚೋದು ಲೇಟ್ ಆಯಿತು. ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಸೋಂಬೇರಿ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ಯಾವುದನ್ನು ಕೂಡ ಇನ್ ಟೈಮಿಗೆ ಮಾಡ್ತಿಲ್ಲ. Because of reason ಏನು ಗೊತ್ತಾ, ನಾನು ಯೂಟ್ಯೂಬ್ನ ಮತ್ತೆ ಸ್ಟಾರ್ಟ್ ಮಾಡಿದಾಗಿಂದನೂ ಅಷ್ಟೇ ಯಾವುದು ಕೂಡ ಸರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ. ಕಾನ್ಸಂಟ್ರೇಟು ಕೆಲಸದ ಕಡೆ ಇಲ್ಲವೇ ಇಲ್ಲ ಬಿಡಿ.
ಇನ್ನು 50 ಸಲ ತೆಗೆದು ನೋಡ್ತೀನಿ YT ಸ್ಟುಡಿಯೋನ, ಏನಾದರೂ ಸಬ್ಸ್ಕ್ರೈಬರ್ಸ್ ಆಗಿದ್ದಾರಾ, ಯಾವುದಾದ್ರೂ ಕಮೆಂಟ್ ಬಂದಿದೆಯಾ, ಏನು ಕತೆ ಅಂತ ಹೇಳ್ಬಿಟ್ಟು. ಬಟ್ ಯಾವುದು ಕಮೆಂಟ್ ಬಂದಿರಲ್ಲ. ಸಬ್ಸ್ಕ್ರೈಬರ್ಸ್ ಅಲ್ಲೋ ಇಲ್ಲೋ ಒಬ್ಬೊಬ್ಬರು ಹಾಕ್ತಿರ್ತಾರೆ. ಬಟ್ ನಾನು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ, ಕಮೆಂಟ್ ರೈಸ್ ಆಗುತ್ತಾ, ಕಮೆಂಟ್ ಯಾರಾದರೂ ಮಾಡ್ತಾರಾ, ಅದಕ್ಕೆ ನಾನು ಕೂಡ ಆನ್ಸರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಯಾವುದೇ ರೀತಿ ಕಮೆಂಟ್ಸ್ ಬರಲ್ಲ. ನಾನು ಎಲ್ಲ ವೀಡಿಯೋಸಲ್ಲೂ ಅಷ್ಟೇ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಸೊ ಏನಾದರೂ ಮಿಸ್ಟೇಕ್ ಇದ್ದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ಅಂತಂದರೆ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಯಾರೂ ಕೂಡ ರಿಪ್ಲೈ ಮಾಡಲ್ಲ. ಸೊ ಬೇಜಾರಾಗ್ತಾ ಇರುತ್ತೆ, ಇಷ್ಟೊಂದೆಲ್ಲ ಕಷ್ಟಪಟ್ಟು ಮಾಡಿದ್ರೂ ಕೂಡ ಒಂದು ಚಿಕ್ಕ ಕಮೆಂಟ್ ಮಾಡೋದು ಇಲ್ವಲ್ಲ, ಅಟ್ಲೀಸ್ಟು ಚೆನ್ನಾಗಿದೆ ಅಂತನಾದ್ರೂ ಅಥವಾ ಚೆನ್ನಾಗಿಲ್ಲ ಅಂತಲೂ ಕೂಡ ಕಮೆಂಟ್ ಮಾಡಲ್ವಲ್ಲ ಅಂತ ಬೇಜಾರಾಗ್ತಿರುತ್ತೆ. ಸೊ ಏನೇ ಇರಲಿ ನಾವು ಮಾಡೋ ಪ್ರಯತ್ನ ಮಾಡೋಣ. ನಾನಂತೂ ಎಲ್ಲ ವೀಡಿಯೋಸ್ನ ನೋಡ್ತಾ ಇರ್ತೀನಲ್ಲ, ಸೊ ಎಲ್ಲ ಯೂಟ್ಯೂಬರ್ಸ್ನ, ಸೊ ಅವರಿಗೆ ಕಮೆಂಟು ಎಷ್ಟು ರೇಸ್ ಆಗಿರ್ತವೆ, ಅಟ್ಲೀಸ್ಟ್ ನಮಗೊಂದ್ರಲ್ಲಿ 5-10 ಕಮೆಂಟ್ನ ಬರಬಾರ್ದ, ನಾವು ರಿಪ್ಲೈ ಮಾಡಬೇಕಲ್ವ ಅದಕ್ಕೆ ಅಂತ ಹೇಳಿ ಅನ್ಕೋತಾ ಇರ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ಯಾವ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ಬಂದಿರಲ್ಲ, ಎಲ್ಲೋ ಒಬ್ಬೊಬ್ಬರು ಹಾಕಿರ್ತಾರೆ ಅಷ್ಟೇ. ಇನ್ನು ನಮ್ಮ ಮನೆಯವರು ಪಾಪ ಮೊಬೈಲ್ ಇಟ್ಕೊಂಡು ಕೂತಿದ್ದೆ ಅಂತ ಹೇಳಿಬಿಟ್ಟು ಆಮ್ಲೆಟ್ನ ಮಾಡಿಕೊಡ್ತಾಯಿದ್ರು ಮಕ್ಕಳಿಗೆ. ಸೊ ನಾನು ಅಲ್ಲೇ ಕೂತಿದ್ನಲ್ಲ, ತಾಳಮ್ಮ ಮಕ್ಳಿಗೆ ತಿನ್ನಿಸು ಅಂತ ಹೇಳಿ ಕೊಟ್ಟರು. ಪಾಪ ನಮ್ಮ ಮನೆಯವರು ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಕೆಲವೊಂದು ಸಲ ಏನಾದರೂ ಮೊಬೈಲು ನೆಟ್ವರ್ಕ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು ಏನಾದ್ರು ಅಪ್ಲೋಡಿಂಗಲ್ಲಿ ಪ್ರಾಬ್ಲಮ್ ಆಯಿತು ಅಂತ ಹೇಳಿ ನಾನು ಕುತ್ಕೊಂತು ಅಂತ ಅಂದರೆ 1 ಗಂಟೆ 2 ಗಂಟೆ ತನಕನೂ ಅಷ್ಟೇ ಕೂತಿದ್ದ ಜಾಗದಿಂದ ಎದ್ದೇಳಲ್ಲ. ಸೊ ಅದರಲ್ಲಿ ಡೀಪಾಗಿ ಮುಳುಗ್ಬಿಡ್ತೀನಿ. ಬಟ್ ನಮ್ಮ ಮನೆಯವ್ರ ಪಾಪ ಸ್ವಲ್ಪನೂ ಕೂಡ ಬೇಜಾರು ಮಾಡ್ಕೊಳ್ದಲೆ ಏನೋ ಪ್ರಾಬ್ಲಮ್ ಆಗಿದೆ ಅದಕ್ಕೆ ಕೂತಿದ್ದಾಳೆ ಅಂತ ಹೇಳಿಬಿಟ್ಟು ಪಾಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಸಪೋರ್ಟಿವ್ ಆಗಿರ್ತಾರೆ. ಅದೊಂದು ಖುಷಿ ಆಗುತ್ತೆ ನನಗೆ. ಸೊ ಹಂಗಾಗೇ ಸಂಜೆ ಆಮ್ಲೆಟ್ನ ಮಾಡಿಕೊಡ್ತಾಯಿದ್ರು. ಇನ್ನೇನು ಸಾಂಬಾರೆಲ್ಲ ಇತ್ತಲ್ಲ ಮಧ್ಯಾಹ್ನ ಮಾಡಿದ್ದು, ಸೊ ಅದಕ್ಕೆ ಏನಾದರೂ ಮುದ್ದೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವರು ಬೇಡ, ಬೋಂಡನೂ ಕೂಡ ಮಾಡಿದರು. ಸೊ ಹಂಗಾಗಿ ಬೋಂಡ ಎಲ್ಲ ತಿಂದ್ವಲ್ಲ, ಮುದ್ದೆ ಏನು ಬೇಡ ಬಿಡಮ್ಮ, ಒಂದು ಸ್ವಲ್ಪ ರೈಸ್ ಇದೆಯಲ್ಲ ಅದನ್ನೇ ಊಟ ಮಾಡ್ಕೊಳ್ಳೋಣ, ಇನ್ನು ಆಮ್ಲೆಟ್ ಎಲ್ಲ ತಿಂತೀವಲ್ಲ ಏನು ಅಂತ ಏನು ಹೊಟ್ಟೆ ಹಶ್ವಾಗಲ್ಲ ಅಂತ ಅಂದರು ಅಂತೇಳಿ ಸುಮ್ಮನೆ ಅದೇ. ಪಾಪ ನಾನು ಎಷ್ಟೋ ತನಕ ನಾನು ಮೊಬೈಲ್ ನೋಡ್ತಾ ಕೂತಿದ್ರೂ ಕೂಡ, ಅಂದರೆ ಮೊಬೈಲು ಅಂತ ಅಂದರೆ ಅನ್ನೆಸೆಸರಿಯಾಗಿ ಯಾವುದನ್ನು ನೋಡೋಕ್ಕೆ ಹೋಗಲ್ಲ. ಅದೇ ಇದು ವೀಡಿಯೋಗೆ ಸಂಬಂಧಪಟ್ಟಿದ್ದು ಏನಾದ್ರು ಮಾಡ್ತಾ ಕೂತ್ಕೊಂಡ್ರೆ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಪಾಪ ಎಲ್ಲದನ್ನು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ನನಗೆ ಕೆಲವೊಂದು ಸತಿ ಅಯ್ಯೋ ನಾನು ಕುತ್ಕೊಂಡ್ರೆ ಕುತ್ಕೊಂಡೇ ಬಿಡ್ತೀನಲ್ಲ ಅಂತ ಅನಿಸುತ್ತೆ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಮೊಬೈಲ್ ಕಡೆ ಗಮನ ಕೊಟ್ಟು ಮತ್ತು ಮಿಕ್ಕಿರೋ ಕೆಲಸನೂ ಕೂಡ ಪಟ ಪಟ ಮಾಡಿಬಿಡ್ತೀನಿ. ಕೆಲವೊಂದು ಸಲ ಮಾತ್ರ ಹಂಗಾಗುತ್ತೆ. ಸೊ ಏನಾದರೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿರುತ್ತಲ್ಲ, ಆವಾಗಂತೂ ನನಗೆ ನಿಜ ಅದನ್ನು ಕ್ಲಿಯರ್ ಮಾಡೋ ತನಕ ನಂಗೆ ಎದ್ದೇಳೋಕ್ಕೆ ಆಗಲ್ಲ. ಸೊ ನೋಡಿ ಫೈನಲಿ ಆಗಿ ಪಾಪ ನನ್ನ ಮಗಂಗೂ ಕೂಡ ಊಟ ಮಾಡಿಸ್ತಿದ್ದಾರೆ. ನನ್ನ ಮಗ ಈ ನಡುವೆ ನಮ್ಮ ಮನೆಯವರು ಮನೇಲೇ ಇದ್ದಾರಲ್ಲ, ಸೊ ಕೆಲಸ ಇಲ್ಲ ಅಂತ ಹೇಳಿಬಿಟ್ಟು ಹಾಗಾಗಿ ಅವನು ನಮ್ಮ ಮನೆಯವ್ರ ಮೇಲೆ ಸಿಕ್ಕಾಪಟ್ಟೆ ಡಿಪೆಂಡ್ ಆಗಿಬಿಟ್ಟಿದ್ದಾನೆ. ಎಲ್ಲದಕ್ಕೂ ಕೂಡ ಅಪ್ಪ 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 ಅಂತ ಹೇಳಿ. ಸೊ ನಮ್ಮ ಮನೆಯವ್ರು ನಾನೇ ಊಟ ಮಾಡಿಸ್ತೀನಿ ಕೊಡು ಅಂತ ಹೇಳಿದ್ರು ಅಂತೇಳಿ ಅವರೇ ಊಟ ಮಾಡಿಸ್ತಾ ಇದ್ದಾರೆ.
ಇನ್ನು ಕೆಲಸ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಟೈಮು 10:30 ಏನೋ ಆಯಿತು. ಇಷ್ಟೊತ್ತಾಗುತ್ತೆ ಫ್ರೆಂಡ್ಸ್ ಡೈಲಿ ಮಲ್ಕೊಳ್ಳೋದು. ಸೊ ಮಲ್ಕೊಳ್ಳೋದಿಲ್ಲಿ ನಾನು ಇನ್ನೊಂದು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡಬೇಕು. ಎಷ್ಟು ಮಿನಿ ವ್ಲಾಗ್ಸ್ನ ಮಾಡೋಣ, ಇನ್ಸ್ಟಾಗ್ರಾಮಿಗೆಲ್ಲ ಹಾಕೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಹಾಕೋಕ್ಕೆ ಆಗ್ತಾಯಿಲ್ಲ. ಸೊ ನೋಡೋಣ, ಆದಷ್ಟು ಟೈಮ್ ತಗೊಂಡು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಅದು ಯಾವಾಗ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಸಾಂಬಾರೆಲ್ಲ ಮಿಕ್ಕಿತ್ತಲ್ಲ ಅದನ್ನು ಕೂಡ ಬಿಸಿ ಮಾಡಿ, ಈ ಕಡೆ ಹಾಲನ್ನು ಕೂಡ ಬಿಸಿ ಮಾಡಿ, ಇನ್ನೇನು ಮೊಟ್ಟೆ ಎಲ್ಲ ಮುಟ್ಟಿತ್ತಲ್ಲ, ಹಾಗಾಗಿ ಗ್ಯಾಸ್ ಸ್ಟವ್ ಎಲ್ಲ ನೀಟಾಗಿ ತೆಗೆದು ಒರೆಸಿ, ನಾಳೆ ಇನ್ನೇನು ಸಾಟರ್ಡೆ ಅಲ್ವಾ, ಸೊ ಹಾಗಾಗಿ ನಾನ್ ವೆಜ್ ಏನೂ ಇಟ್ಕೊಳ್ಳಲ್ಲ. ಸೊ ಗ್ಯಾಸ್ ಮೇಲೆ ಕಂಬಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿ ಹಾಲು ಮತ್ತು ಏನು ಸಾಂಬಾರನ್ನ ಬಿಸಿಗೆ ಇಟ್ಟಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲಿ ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇನ್ನೊಂದು ಹೊಸ ವೀಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.